ಮುಖ್ಯಾಂಶಗಳು ನಗರ ಸಂಚಾರ ಮಾಡಿ ನಗರದ ಸಮಸ್ಯೆ ಆಲಿಸಿದ ಶಾಸಕ ಭೀಮಣ್ಣ ನಾಯ್ಕ್ ವಿದ್ಯುತ್ ಅವಘಡದಲ್ಲಿ ಮೃತಪಟ್ಟ ಸೋಮಾ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಭ್ರಷ್ಟಾಚಾರ ವಿರೋಧಿಸಿ ಬಿಜೆಪಿಯಿಂದ ಶಿವಳ್ಳಿ ಗ್ರಾಮ ಪಂಚಾಯಿತಿ ಎದುರು ಬೃಹತ್ ಪ್ರತಿಭಟನೆ ಮರಾಠಿಕೊಪ್ಪದ ಮುಖ್ಯ ರಸ್ತೆ ದುರಸ್ತಿ ಪಡಿಸಲು ಮುಂದಾದ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಆರನೂರಿ ಆರೋಗ್ಯದ ಗುಟ್ಟು ಹುಕ್ಕೇರಿಯ ಶ್ರೀ ಚಂದ್ರಶೇಖರ ಸ್ವಾಮೀಜಿ ರಸ್ತೆ ಮಾಡಿದ ಕೇವಲ ಎರಡೇ ತಿಂಗಳಲ್ಲಿ ಹಾಳಾದ ಕಾಳೆಬೈಲ್ ಗೊಟಗೋಡಿಕೊಪ್ಪ ರಾಜ್ಯ ಹೆದ್ದಾರಿ ಏರಿ ಒಡೆದು ಭರ್ತಿಯಾಗುತ್ತಿರುವ ತಾವರೆಕೆರೆ ಏರಿ ಸರಿಪಡಿಸಲು ಗ್ರಾಮಸ್ಥರಿಂದ ತಾಲೂಕಾ ಆಡಳಿತಕ್ಕೆ ಆಗ್ರಹ ಐಐಟಿ ಜಾಮ್ ಪರೀಕ್ಷೆಯಲ್ಲಿ ನೂರ ಇಪ್ಪತ್ತೈದನೇ ರ್ಯಾಂಕ್ ಪಡೆದ ವಿಭಾ ಹೆಗಡೆ ಯಕ್ಷಗಾನದ ಮೇರು ಕಲಾವಿದರಿಂದ ಉದ್ಘಾಟನೆಗೊಂಡ ಚಂದನ ಪಿಯು ಕಾಲೇಜಿನ ಕಲಾ ಸಂಗಮ ರಾಜ್ಯ ಸರ್ಕಾರದ ಪ್ರತಿ ವ್ಯವಸ್ಥೆಯಲ್ಲಿಯೂ ಭ್ರಷ್ಟಾಚಾರ ತಾಂಡವವಾಡುತ್ತಿರುವುದರಿಂದ ಜನಸಾಮಾನ್ಯರು ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ತಾಲೂಕಿನ ಹೆಗಡೆಕಟ್ಟ ಶಿವಳ್ಳಿ ಗ್ರಾಮ ಪಂಚಾಯಿತಿ ಎದುರು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು ನಿವೇಶನಗಳ ಸಮಸ್ಯೆ ಅಕ್ರಮ ಸಕ್ರಮ ಅರ್ಜಿ ತಿರಸ್ಕರಿಸಿರುವುದು ಹೊಸ ಆಶ್ರಯ ಮನೆಗಳ ಮಂಜೂರಾತಿ ವೃದ್ಧಾಪ್ಯ ವಿಧವಾ ವೇತನ ಗ್ರಾಮೀಣ ರಸ್ತೆಗಳ ದುರಸ್ತಿ ನಿರಂತರ ವಿದ್ಯುತ್ ಪೂರೈಕೆಗೆ ಆಗ್ರಹಿಸಲಾಯಿತು ಪ್ರತಿಭಟನೆ ನೇತೃತ್ವ ವಹಿಸಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆರ್ ಡಿ ಹೆಗಡೆ ಜಾನ್ಮನೆ ಮಾತನಾಡಿ ಸರ್ಕಾರದ ಅವ್ಯವಸ್ಥೆ ಕಾರಣದಿಂದ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ರೈತರು ಕೂಲಿ ಕಾರ್ಮಿಕರು ದಲಿತರು ಬಡವರು ಸಮಸ್ಯೆ ಎದುರಿಸುವಂತಾಗಿದ್ದು ಗ್ರಾಮೀಣ ಜನರಿಗೆ ಧ್ವನಿಯಾಗಲು ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದರು ನಾವು ಹಕ್ಕು ಪತ್ರ ಕೊಟ್ಟಿದ್ದೇವೆ ಆಮೇಲೆ ಕಟ್ಟಿದಂತ ಮನೆಗಳಿಗೆ ಬಿಲ್ ಇಲ್ಲ ಮನೇಲಿ ಎಣ್ಣೆ ಬಿಲ್ ಇಲ್ಲ ಮೂರೇ ಬಿಲ್ ಇಲ್ಲ ಈ ಒಂದು ಎರಡು ಮೂರು ತಿಂಗಳ ಹಿಂದೆ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡುತ್ತೆ ಅದರ ಪರವಾಗಿ ಒಂದು ಬಿಲ್ಲೋ ಎರಡು ಬಿಲ್ವೋ ಬಂದು ಇನ್ನೂ ಅನೇಕ ಜನರಿಗೆ ಬರಬೇಕಾಗಿದ್ದಿದೆ ಮುಂದೆ ಬಿಲ್ ಬರುತ್ತೆ ಆತಂಕದಲ್ಲಿ ಆಶಯ ಮನೆ ಪಡೆದ ಯೋಜನೆಗಳಿಗೆ ಪ್ರಾಣಿಗಳು ಆತಂಕದಲ್ಲಿದ್ದಾರೆ ಇನ್ನು ಯಾವ ಬಿಲ್ ಬರ್ತಾ ಗೊತ್ತಿಲ್ಲ ಅಂತ ಆದರೆ ಈ ರೀತಿಯ ಸಂಕಷ್ಟದಲ್ಲಿ ನಮ್ಮ ಜನರನ್ನ ದುಡ್ಕಿರೋದು ನಾವು ಕಂಡಿದೆ ನಲವತ್ತೆಂಟು ಯೋಜನೆಗಳ ಪರಿಣಾಮ ಏನಾಗಿದೆ ಅಂತ ಒಂದೇ ನೆನಪುಪಟ್ಟ ಜನ ಸಂದ್ಯ ಸುರಕ್ಷೆ ಏನಾಯಿತು ಸದ್ಯಪೇತನ ಏನಾಯಿತು ಹೇಳುವಂಥದ್ದನ್ನು ಆದರೆ ಈ ರಾಜ್ಯ ಸರ್ಕಾರ ಮೇಲೆ ಯಾವ್ಯಾವ ಸ್ಥಿತಿ ಗ್ರಾಮೀಣ ಜನ ತಲುಪಿದೆ ಅಂತ ಹೇಳಿದ್ರೆ ರೈತರ ಪರಿಸ್ಥಿತಿ ಇವತ್ತು ಈ ಹಿಂದೆ ಯಾರೋ ಒಬ್ಬರು ನೀರಾವರಿ ಪಂಪ್ಗಳನ್ನು ಹಾಕಬೇಕು ಅಂತ ಹೇಳಿದ್ರೆ ಅವರಿಗೆ ಫ್ರೀ ಆಗಿ ಟೀಸಿಯನ್ನು ಕೊಂಡಿಸಿ ನಿಗಿಂತಿರುವಂಥ ಸ್ಥಿತಿ ಇತ್ತು ಅದು ಇವತ್ತೇನಿದೆ ಇವತ್ತೇನಿದೆ ಎರಡು ನೂರ ಲಕ್ಷ ರೂಪಾಯಿ ತುಂಬಿ ರೈತರು ಸಂಸತ್ತಿಗೆ ಪರ್ಮಿಷನ್ ಅಂತ ಪರಿಸ್ಥಿತಿ ಬರ್ತಾ ಇದೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತಂದರು ಬಸ್ ದರೇಸಿದ್ರೆ ಇಪ್ಪತ್ತು ಪರ್ಸೆಂಟು ಮಾಡಿದೆ ಹಾಲಿನ ದರ ನೀವು ಬಂದಂತ ಎರಡೇ ವರ್ಷದಲ್ಲಿ ಒಂಬತ್ತು ಬಾರಿ ಹಾಲಿನ ದರವನ್ನು ಎತ್ತಿದ್ರೆ ರೈತರಿಗೆ ಎಷ್ಟು ಪೂರ್ತಿ ಆ ಲಾಭದಲ್ಲಿ ರೈತರು ನೀಡುವಂತಹ ಹಾಲಿನ ದರ ಏನೋ ಮಾತ್ರ ಅದಿಲ್ಲ ಬರ್ತದೆ ಸಬ್ಸಿಡಿ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಪ್ರೋತ್ಸಾಹನ ಸಬ್ಸಿಡಿಗಳ ಪ್ರೋತ್ಸಾಹನ ಹೌದು ಎರಡು ತಿಂಗಳು ಡೆಲಿವರಿ ಅಧ್ಯಕ್ಷ ಹೇಳಿದ್ರೆ ಹೇಳಬೇಕು ಬರ್ತಾ ಇದೆಯಾ ಸರಿಯಾಗಿ ಅಂತ ಹೇಳಿದ್ದಾರೆ ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಬೊಕ್ಷ ಜನರ ಅಂತ ಹೇಗೆ ಪಿತ್ಪಕೆಟ್ ನಮ್ಗೆ ಪಿತ್ಪಕೆಟ್ ಅಂತ ಹೇಳ್ತಾರೆ ಅಂದ್ರೆ ಆ ಅಂತ ಪಕೇಟ ನಮಗೆ ನಮ್ಮ ಗೊತ್ತಿರೋ ಕದ್ದಿರೋದು ನಾವು ಹೇಳ್ತಾರಲ್ಲ ಬಸ್ ಸ್ಟ್ಯಾಂಡಿನಲ್ಲಿ ನಲ್ಲಿ ಇದ್ದಾರೆ ಅಂದ್ರೆ ಈ ಅಂತ ಕೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿ ಶಿವಕುಮಾರ್ ನಮಗೆ ಗೊತ್ತಿರೋದಿಲ್ಲ ನಮಗೆ ಗೊತ್ತಿರೋದಿಲ್ಲ ಮಧ್ಯದ ಬೆಲೆ ಏರಿಕೆ ಮೊದಲನೇದಾಗಿ நான் ஆ மதமான கம்மியை மாதிரி ಇತ್ತೀಚೆಗೆ ಯಲ್ಲಾಪುರ ತಾಲೂಕಿನ ಹಾಸಣಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಣಲೇಸರ ಗ್ರಾಮದಲ್ಲಿ ಆನಂದ್ ಸೋಮ ಸಿದ್ದಿ ಎಂಬ ಯುವಕನು ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದ ದುಃಖದ ಘಟನೆ ನಡೆದಿತ್ತು ಈ ಕುರಿತು ಮನಸ್ಸಿಗೆ ನೋವನ್ನುಂಟು ಮಾಡಿದ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ ಶಾಸಕರಾದ ಶಿವರಾಮ್ ಅವರು ವಿಷಯವನ್ನು ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರದ ಕ್ರಮ ಕೈಗೊಂಡರು ಅವರು ಮೃತ ಯುವಕನ ಮನೆಗೆ ಸ್ವತಃ ತೆರಳಿ ಹೆಸ್ಕಾಂ ಇಲಾಖೆಯ ವತಿಯಿಂದ ಅನುಮೋದಿತ ಐದು ಲಕ್ಷ ರೂಪಾಯಿಗಳ ಪರಿಹಾರದ ಧನ ಚೆಕ್ ಅನ್ನು ಕುಟುಂಬದವರಿಗೆ ವಿತರಿಸಿ ಅವರಿಗೆ ಸಾಂತ್ವನ ಹೇಳಿದರು ಭೀಮಣ್ಣ ನಾಯಕರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಗರದ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿದರು ಮೊದಲಿಗೆ ಗಣೇಶ ನಗರದ ಎರಡನೇ ವಾರ್ಡ್ಗೆ ಭೇಟಿ ನೀಡಿದ ಅವರು ಕರೆ ಕುಸಿದು ಅಪಾಯ ಎದುರಿಸುತ್ತಿರುವ ಮನೆಯವರೊಂದಿಗೆ ಮಾತುಕತೆ ನಡೆಸಿ ಪರಿಹಾರ ಕಂಡುಹಿಡಿಯುವ ಬಗ್ಗೆ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ನಗರಸಭೆ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಇಂಜಿನಿಯರ್ ಹರೀಶ್ ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು आह देख रहे होंगे आह देख रहे होंगे आह देख रहे होंगे ಸಿ ಮರಾಠಿಕೊಪ್ಪದ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ಹೊಂಡ ತುಂಬುವ ಕಾರ್ಯ ನಡೆದಿದ್ದು ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶರ್ಮಳಾ ಮಾದನಗೇರಿಯವರು ಖುದ್ದಾಗಿ ನಿಂತು ಈ ಕೆಲಸ ಮಾಡಿಸುತ್ತಿದ್ದಾರೆ ನಗರದಲ್ಲಿ ಕೆಲವು ಕಡೆ ಇದೇ ರೀತಿಯ ಹೊಂಡ ಗುಂಡಿಗಳು ಬಿದ್ದಿದ್ದು ಮಳೆ ಇರುವುದರಿಂದ ತಾತ್ಕಾಲಿಕವಾಗಿ ಹೊಂಡಗಳನ್ನು ಮುಚ್ಚಿಸುವ ಕಾರ್ಯ ನಗರಸಭೆಯಿಂದ ನಡೆಯಲಿದೆ ಎಂದು ಅವರು ತಿಳಿಸಿದ್ದಾರೆ ಪ್ರತಿಯೊಬ್ಬ ಮನುಷ್ಯ ಯಾವಾಗಲೂ ಸುಖವಾಗಿರಲು ಒಂದಿಷ್ಟು ಬಿಡುತ್ತಾ ಹೋಗಬೇಕು ಪ್ರತಿಯೊಬ್ಬರೂ ಆರೋಗ್ಯವಾಗಿರಲು ಆರಾಮವಾಗಿರಬೇಕು ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ನುಡಿದರು ಅವರು ನಗರದ ಹೊರವಲಯದ ನಿಸರ್ಗಮನೆ ವೇದ ಆರೋಗ್ಯ ಕೇಂದ್ರದಲ್ಲಿ ನಡೆದ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಹಿನ್ನೆಲೆಯಲ್ಲಿ ವೈದ್ಯರನ್ನು ಗೌರವಿಸಿ ಮಾತನಾಡಿದರು ಪ್ರಸಿದ್ಧ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಸ್ವಾಗತಿಸಿದರು ಎಲ್ಲಿದೆ ಬಂಧನ ಎಲ್ಲೇ ನಮ್ಮೊಳಗೆ ಒಳಗಿನ ತಿಳಿಯಲು ಕಲಕದೇ ಇದ್ದರೆ ಅಮೃತದ ಸುರೆಯಿದೆ ನಿಗೆ ಅಂದ್ರೆ ನಿಮ್ಮ ಅರ್ಪಕ್ಕದಿ ರಸ್ತೆ ಮಾಡಿದ ಕೇವಲ ಎರಡೇ ತಿಂಗಳಲ್ಲಿ ಹೊಂಡಮಯವಾಗಿರುವ ರಾಜ್ಯ ಹೆದ್ದಾರಿ ಕಾಳೆಬೈಲ್ ಗೊಟಗೋಡಿಕೊಪ್ಪ ರಸ್ತೆಯನ್ನು ಕೂಡಲೇ ದುರಸ್ತಿ ಪಡಿಸದಿದ್ದರೆ ಪ್ರತಿಭಟನೆ ಬಿಸಿ ಅನುಭವಿಸಬೇಕಾಗುತ್ತದೆ ಎಂದು ಸಾರ್ವಜನಿಕರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಶಿರ್ಸಿ ತಾಲೂಕಿನ ಬಿಸಲ್ಕೊಪ್ಪ ಪಂಚಾಯಿತಿ ವ್ಯಾಪ್ತಿಯ ತಾವರೆಕೆರೆಯ ಏರಿ ಒಡೆದ ಪರಿಣಾಮ ತೋಟದ ನೀರು ತಾವರೆಕೆರೆಗೆ ಹೋಗಿ ಕೆರೆ ತುಂಬುವ ಪರಿಸ್ಥಿತಿಗೆ ಬಂದಿದೆ ಮಳೆ ಹೀಗೆ ಮುಂದುವರೆದರೆ ಕೆರೆ ತುಂಬಿ ನೀರು ರಸ್ತೆಗೆ ಹರಿದು ರಸ್ತೆ ಅಕ್ಕಪಕ್ಕದ ಗದ್ದೆ ತೋಟಗಳಿಗೆ ನುಗ್ಗುವ ಸಾಧ್ಯತೆ ಹೆಚ್ಚಾಗಿದೆ ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಕ್ರಮ ಜರುಗಿಸಬೇಕೆಂದು ಗ್ರಾಮಸ್ಥರು ತಾಲೂಕಾ ಆಡಳಿತಕ್ಕೆ ಆಗ್ರಹಿಸಿದ್ದಾರೆ ತೋಟಕ್ಕೆ ತಂದ ಕೆರೆಗೆ ನುಗ್ಗುತ್ತಾ ಇದ್ದು ಕೆರೆ ತೋ ಈಗಾಗಲೇ ಫುಲ್ಲು ಆಗಿ ತುಂಬ ಹೋಗುವ ಹೊಡೆಯುವ ಸಂಭವ ಉಂಟು ಕೆರೆ ಏರಿಯವರೆಗೆ ನೀರು ಬಂದಿದೆ ಮುಂದೆ ಅನಾಹುತ ದೊಡ್ಡ ಅನಾಹುತ ಆಗುವಕ್ಕಿಂತ ಪೂರ್ವದಲ್ಲಿ ಆ ಏರಿಯನ್ನು ಬಂದೋಬಸ್ತ್ ಮಾಡಿ ಕಟ್ಟಿ ಜನರ ತೋಟಗಳ ರಕ್ಷಣೆ ಮಾಡಿಕೊಡಬೇಕು ವಿವಿಧ ಕಲೆಗಳಲ್ಲಿ ಆಸಕ್ತಿಯನ್ನು ಹುಟ್ಟಿಸುವುದು ಮತ್ತು ಆ ಕಲೆಗಳಲ್ಲಿ ಪಾಲ್ಗೊಳ್ಳಲು ಪ್ರೇರೇಪಿಸುವ ಉದ್ದೇಶದಿಂದ ಚಂದನ ಪಿಯು ಕಾಲೇಜಿನಲ್ಲಿ ಕರ್ನಾಟಕದ ಯಕ್ಷಗಾನದ ಮೇರು ಪ್ರತಿಭೆ ರಾಮಕೃಷ್ಣ ಹೆಗಡೆ ಹಿಲೂರು ಭಾಗವತರು ಮತ್ತು ಪ್ರಸಿದ್ಧ ಚಂಡೆ ವಾದಕರಾದ ಪ್ರಸನ್ನ ಭಟ್ ಹೆಗ್ಗಾರ್ ಹಾಗೂ ಖ್ಯಾತ ಮೃದಂಗ ವಾದಕರಾದ ಅನಿರುದ್ದ ಅವರಿಂದ ಚಂದನ ಕಾಲೇಜಿನಲ್ಲಿ ಈ ವರ್ಷದ ಕಲಾ ಸಂಗಮವನ್ನು ಉದ್ಘಾಟಿಸಲಾಯಿತು ಕಲಾವಿದರು ತಮ್ಮ ಅದ್ಭುತವಾದ ಕಂಠಸಿರಿಯಿಂದ ವಿದ್ಯಾರ್ಥಿಗಳಿಗೆ ಮಂತ್ರ ಮುಗ್ಧಗೊಳಿಸಿ ಪ್ರೇರಣೆ ನೀಡಿದರು ಿದರು ಚಂದನ ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರಾದ ಗಣೇಶ್ ಹೆಗಡೆ ಗೋಳಿಕೊಪ್ಪ ಇವರು ಬಂದಂತಹ ಕಲಾವಿದರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು